ನಿಜಕ್ಕೂ ಈ ಎಲಿಮಿನೇಷನ್ ಎಲ್ಲರಿಗೂ ತುಂಬಾ ಬೇಸರ ಆಗಿದೆ. ಅದರ ಸಂಗೀತ ಅಂತೂ ತುಂಬಾ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ. ಹೌದು, ಎಂದು ಮಿಡ್ ವೀಕ್ ಎಲಿಮಿನೇಷನ್ ಮುಕ್ತಾಯವಾಗಿದೆ. ಈ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಮುಕ್ತಾಯ ಆಗಿದ್ದು ಶಾಕಿಂಗ್ ಸ್ಪರ್ಧಿ ಹೊರಬಿದ್ದಿರೋದು ಬೇರೆ ಯಾರೂ ಅಲ್ಲ, ಅದೇ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರಿಗೆ ಎಲಿಮಿನೇಟ್ ಆಗಿದ್ದಾರೆ ಅಂತ ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಸುದ್ದಿಗಳು ಕೂಡ ಹರಿದಾಡ್ತಿದೆ. ಹೌದು, ಇದು ನಿಜಾನೂ ಕೂಡ ಹೌದು ಸ್ನೇಹಿತರೆ. ನಿಮಗೆಲ್ಲ ಈಗ ಶಾಕ್ ಆಗಿರ್ಬೋದು, ಇಷ್ಟು ಮಟ್ಟಿಗೆ ದೊಡ್ಡ ಮಟ್ಟಿಗೆ ಓಟನ್ನು ಪಡೆದುಕೊಂಡಂಥ ಪ್ರತಾಪ್ ಎಲಿಮಿನೇಟ್ ಆಗಲು ಸಾಧ್ಯ ಹೇಗೆ ಅಂತ. ಸಾಧ್ಯ ಇರುತ್ತೆ ಸ್ನೇಹಿತರೆ. ಏಕೆಂತಂದರೆ ಕೇವಲ ಬಿಗ್ ಬಾಸ್ ವೋಟಿಂಗ್ ಆದ್ರೆ ಮಾತ್ರ ತೆಗೆದುಕೊಳ್ಳದೆ ಬೇರೆ ಎಲ್ಲದರಲ್ಲೂ ಹೇಗೆ ಹೇಗೆ ಸಕ್ರಿಯವಾಗಿ ಅವರು ಕೆಲಸ ಮಾಡಿದ್ರು, ಮನೆಯೊಳಗಡೆ ಯಾರಿಗೆ ಎಷ್ಟು ಎಂಟರ್ಟೈನ್ಮೆಂಟ್ ಹಾಕಿಕೊಟ್ರು, ಹಾಗೆ ಇಷ್ಟು ದಿನಗಳಲ್ಲಿ ಅವರ ಸಾಧನೆ ಏನು, ಸಾಧನೆ ಅಲ್ಲದಿದ್ದೇನು ಎಂದು ಎಂಬುದನ್ನು ಎಲ್ಲದನ್ನು ಕೂಡ ಪ್ರತಿಯೊಂದು ಯೋಚನೆ ಮಾಡುತ್ತೆ ಬಿಗ್ ಬಾಸ್. ಈ ಎಲ್ಲ ಆ್ಯಂಗಲಲ್ಲಿ ಯೋಚನೆ ಮಾಡಿದಂಥ ಬಿಗ್ ಬಾಸ್ ಇವತ್ತು ಅಂದರೆ ಮಿಡ್ ವೀಕ್ ಎಲಿಮಿನೇಟಲ್ಲಿ ಪ್ರತಾಪ್ ಅವ್ರನ್ನ ಹೊರಹಾಕಿದ್ದಾರೆ. ಸದ್ಯ ಇದನ್ನು ನೋಡಿದಂಥ ಸಂಗೀತ ತುಂಬಾ ಕಣ್ಣೀರು ಹಾಕಿದ್ದಾರೆ. ಅಷ್ಟೇ ಅಲ್ಲ, ವರ್ತೂರ್ ಸಂತೋಷ್ ಕೂಡ ತುಂಬಾ ಕಂಬನಿ ಮಿಡಿದಿದ್ದಾರೆ. ಹಾಗೆ ಪ್ರತಾಪ್ಗೆ ಹಗ್ ಮಾಡಿ, ನಿನಗೆ ಮುಂದೆ ಒಳ್ಳೆ ಜೀವನ ಇದೆ, ಒಳ್ಳೆಯದಾಗಿ ಇನ್ನು ಬದುಕ್ತೀಯ, ಒಳ್ಳೆಯದಾಗಿ ಇರು ಕೂಡ ಅಂತ ಹೇಳಿ ಆಶೀರ್ವಾದನ ಕೂಡ ಮಾಡ್ತಾರೆ ವರ್ತೂರವರು. ನಿಜಕ್ಕೂ ವರ್ತೂರವರು ಕೂಡ ಇಷ್ಟು ಭಾವುಕರಾಗಿ ಇಂದು ಪ್ರತಾಪ್ ಬಗ್ಗೆ ಮಾತಾಡಿದ್ದು ಪ್ರತಾಪ್ ಕೂಡ ಒಂದು ಮಟ್ಟಿಗೆ ಖುಷಿ ಕೊಟ್ಟರೆ ಇನ್ನೊಂದು ಕಡೆ ದುಃಖ ಅಂತ ಹೇಳ್ಬೋದು, ಯಾಕೆಂದರೆ ಎಲಿಮಿನೇಷನ್ ಆಗಿದ್ದಕ್ಕಾಗಿ.